ನೋಡು ನಾವ್ ಹೆಂಗ್ ಹೊಡಿತೀವಿ ಚಪ್ಪಳೆ.
ಏನ ಬಿಡಿಸೋಳು ನಿನ್ನ ಅವನ ಅನಗೋಡ್ರ ಗಣಮಕ್ಕಳ ಮರ್ಯಾದೆ ಪ್ರಶ್ನೆ ಐತಿ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹೌದ್ ಮತ್ತ ಚಪ್ಪಳೆ.
ಯಾವಾಗಾರ ನೋಡು ಅವನು ಅವನ ಟಿ ಸಿ ಫುಲ್ ಪವರ.
ಆ ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಳೆ, ಅವ್ರಿಗೆ ಜಾಸ್ತಿ ಸೌಂಡ್ ಇರ್ಬೇಕ.
ಸಾಕ್ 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 ಯಾವ ಯಾವ ಸಾಕರ್ ಬೇ.
ಹಾ ನೋಡ, ನಿಮ್ ನೀವು ಏ ಅದ ಚಿರ್ತೀರಿ, ನಾವ್ ಹಂಗಲ್ಲ.
ಇಲ್ಲಿ ನೋಡು, ಅಲ್ಲಿ ಕೂತಾಳ ನೋಡು, ಆಯಿ ಕಾಣಿಸ್ತಾಳನ,
ಎಲ್ಲಿ? ಹಾ ಕಾಣ್ಸತ್.
ಚಸ್ಮಾ ಹಾಕಿ ಸನ್ನಿ ಲಿಯೋನ್ ಕಂಡ ಕಾಣ್ತಾಳ ನೋಡು.
ಹಾ ಹೌದು.
ನೀವೇಟ ಗಾಬ್ ಮಾಡ್ತಿರೋ ಮರ? ಆ ಹೌದಾ? ಹೆಣ್ಣಯ್ಯ ಗಂಡಯ್ಯ? ಗಂಡಮ್ಮ ಹೆಣ್ಣಮ್ಮ. ಏ ಅಣ್ಣ, ಏ ಏ ಏ ಯಾಕ ದುಗ್ಸಾಡೋದು? ಇರ್ಲಿ. ಏ ಅಣ್ಣ ಏನಾಗಿಲ್ಲ ಬರ್ರಿ, ಯಾರ ಹೋದ್ರು ದುಗ್ಸಾಡತ್ತಾರ ಬರ್ರಿ, ಇರ್ಲಿ ಬರ್ರಿ. ಈ ತಗೊಳ್ಳಪ್ಪಿನಿ.
ಹಾ ಆ ಅಜ್ಜಿ ಅಲ್ಲಿ ಕುಂತಾವ ನೋಡ ಅಜ್ಜಿ.
ಯಾ ಯಾರಂದ ಹೇಳಿ ನೀನು? ಏ ಅಣ್ಣ, ಇದನ್ನ ಇವನು ಪಕ್ಕ ಪಕ್ಕ ಬಂದ್ ಮಾಡ್ರಿ ಮರ.
ಆ ಚಸ್ಮಾ ಹಾಕೊಂಡ್ ಚಸ್ಮಾ ಹಾಕೊಂಡು
ಹಾ ಚಸ್ಮಾ ಅಮ್ಮ ಕಾ ಆಯಿ ಕಾಣ್ತೀನಿ ಅಣ್ಣ.
ಆ ಕಾಣ್ತಿತ್ತು ನೋಡು.
ಕಳ್ಳಿ ಅಲ್ಲೇ ನಗತಾಳ. ಹಾ ಹಾ ಹೋಗುವಾಗ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ ನಿಂಗ.
ಎದಕ್ಕ ನಮ್ಮ ಅಜ್ಜಿ ಹೊಡಿತಾನೆ ನಿನಗ?
ಹಾಜಿರ್ಲಾರ್ದ ನೋಡೆ ಬೆನ್ನ ಹತ್ತೀನಿ ನಾನು. ಯವ್ವ ನಾ ಹಂಗ ಕಾಮಿಡಿ ಮಾಡಿನ ಆಡ್ಸಾಡಿನಿ. ಮತ್ತೆ ನೀ ಕರೆ ಕರನ ಮುಂಜಾನೆದ ಬಾಲರಾಡೆ ಹೋಗೋಣ ಹಾಟೆ ಎಲ್ಲಿ ಕರ್ಕೊಂಡು ಹೋಗಿ ಎಂದಿ. ಹಾ thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಿನಗೆ ಇನ್ನೊಂದು ಮಾತು ಹೇಳ್ತೀನಿ ಕೇಳೋ ಲಕ್ಷ್ಮಿ.
ಹಾ ಏನಂತ?
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಈ ಐಫೋನ್ ಹುಡುಗರ ಕೈಯ ಕೊಟ್ರ ಡಿಸ್ಪ್ಲೇ ಹಾಳಕ್ಕೈತಿ.
ಹಾ ಹೌದು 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 ಹೌದು.
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರ ಡಿಸ್ಪ್ಲೇ ಹಾಳಕ್ಕೈತಿ.
ಹಾ ಹೌದು.
ಇದ ಫೋನ್ ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರು ಜೀವನ ಹಾಳಾಕೈತಿ.
ಹಾಳಾಕ ಆಗ್ತೈತಿ, ನೀವು ಉದ್ಧಾರ ಮಾಡ್ತೀವಿ ಇಲ್ಲಿ ನಿಮಗ್, ನಾವು ಹೇಳ್ಕೊಡ್ತೀವಿ ನಿಮಗ್.
ಯಾವ ರಗ ಯಾವ ರಗಡ ಮನೆ ಉದ್ಧಾರ ಮಾಡ್ರಿ ನಿಮ್ಮವ್ರು ನೀವು ಮಾಡ್ರಿ.
ಏ ಇಲ್ಲ, ಉದ್ಧಾರ ಮಾಡ್ತೀವಿಲ್ಲ, ಒಳ್ಳೇದ್ ಹೇಳ್ಕೊಡ್ತೀವಿ ನಿಮಗ.
ಬಾಯಿಲೆ
ಹೌದಿಲ್ಲ? ನೋಡಲ್ ಒಳ್ಳೇದ್ ಹೇಳ್ಕೊಡ್ತೀವಿ ನಾವು.
ನೀವು ಉದ್ಧಾರ ಮಾಡಿದ್ರ ಭೂಮಿ ಮ್ಯಾಗ ಇಷ್ಟು ಜಾನಪದ ಪ್ರೇಮಿಗಳು ಇರ್ತಿರ್ಲಿಲ್ಲ, ಇಷ್ಟು ಜಾನಪದನೂ ಬರ್ತಿರ್ಲಿಲ್ಲ.
ಹಾ ಹ್ಮ್ ನಾವು ಅಷ್ಟು ಯೋಚನೆ ಮಾಡಂಗಿಲ್ಲ, ನಾವ್ ಏನು ಬರಂಗಿಲ್ಲ, ಮ್ಯಾಕ್ ಕಟ್ಕೊಂಡಿರೋದ ಬರಂಗಿಲ್ಲ.
ಆ
ನೀವು ಕೆಲ್ಸ ಇಲ್ಲಾರ್ದಕ್ಕ ಏನೇನೋ ಏನೇನೋ ಮಾಡ್ಕೊತ ಕುಂದಿರ್ತೀರಿ.
ಹೌದು, ನಮಗ್ ಉದ್ಯೋಗನ ಇಲ್ಲ, ಬರೇ ಹಿಂದ್ ಬೆನ್ನ ಹತ್ತದ ನಮ್ಮ ಉದ್ಯೋಗ.
ಹೌದು
ನಿಮ್ಮವ್ರು ನಾವು ಉದ್ಯೋಗ ಮಾಡಕ್ ನಿಂತ್ರಿ ಅಂದ್ರೆ ನಿಮ್ ಹಿಂದ್ ಬೆನ್ನ ಹತ್ತೋರ್ ಯಾರು ಮತ್ತ?
ನೋಡು, ನಾವು ಒಂದ್ ಸ್ವಲ್ಪ ಮರ್ಯಾದೆ ಕೊಡ್ತೀವಿ, ನಾವು ಅಪ್ಪ ಅಮ್ಮಗ್ ಮರ್ಯಾದೆ ಕೊಡ್ತೀವಿ.
ಯಾರಿಗೆ?
ನೀವು ಕೊಡಂಗಿಲ್ಲ. ಹೆಣ್ಮ ಹೆಣ್ಮಕ್ಳು ಕಂಡ್ರೆ ಸಾಕು, ನಾಯಿಗಪ್ಲೆ ಹೀ ಹೀ ಅಂತ ಹಲ್ಕಿಸ್ಕೊಂಡ್ ಬಂದ್ಬಿಡ್ತೀರಿ.
ಹಾ ಎಲ್ಲಿ ಮಾಡಿ ಮನಿ?
ಹಾ ಯಾಕ
ಅಣ್ಣ ನೀವು ಇಲ್ಲೇ ಇದ್ರಿ, ಅವರು ಇಲ್ಲೇ ಅದಾರ. ಕನ್ನಡಿ ಮುಂದೆ ನಾವು ನಿಂದಿರ್ತೀವಿ, ಅವ್ರು ನಿಂದಿರ್ತಾರ.
ನೀವು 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 ನಿಂದ್ರೋದು ನೀವು.
ಮುಂಜಾನೆ ಎದ್ದ ಏಳು ಆಗಿರೋಲ್ಲ ಕರೆಕ್ಟ್ ಭೂಮ್ಯಾಗ ಹೋಗಿ ನಿಂತು ದುಡದ ಹಗಲಿ ರಾತ್ರಿ ದುಡದ ತಂದ ಹಾಕಿ ಇಡೀ ದೇಶನ ಸಾಲ್ತಾನಲ್ಲ, ಅದು ನಿಜವಾದ ಬ್ಯೂಟಿ ಯಾರಂದ್ರ ಅದು ನಮ್ಮ ರೈತರು.
ಹಾ
ತಿಳ್ಕೊರೋ ನೀನ್ ಅವನು ತಿಳ್ಕೊ.
ಯಾಕ ನಾವ್ ಚಂದ ಕಾಣಲ್ಲಾಗಿ ನಾವೇ ನಿಂತಿದ್ದಲ್ಲಿ?
ನೀ ಚಂದ ಕಾಣ್ಲಿ ಅಂತ ಮೇಕಪ್ ಹಾಕೊಂತಿ, ಆದ್ರ ನಮ್ಮ ಹುಡುಗರು ಚಂದನ ಇರ್ತಾರ ಅವ್ರು.
ಹಾ
ನಾವು ನೀವು ಬ್ಯೂಟಿ ನೋಡಿ ಲವ್ ಮಾಡ್ತೀರಿ, ನಾವು ಮನಸ್ಸು ನೋಡಿ ಲವ್ ಮಾಡ್ತೀವಿ.
ಎಲ್ಲಾ ಸುಳ್ಳ. ಹಾ ಯವ್ವ ಯವ್ವ ಏನ್ ಮನಸ್ಸ ಯಪ್ಪಾ ದೇವ್ರ, ಚೈನಾ ಬಜಾರ್ ಆಗಿರ್ತೈತಿ ಮನಸ್ಸು ನಿಮ್ದು.
ಯಾರ ನಿಮ್ಮವನ ಅಲ್ಲೇ ಸಸ್ತಾ ಸಿಗುದೆಲ್ಲ.
ನಿಮ್ದ
ಸ್ಯಾಮ್ಸಂಗ್ ಮೊಬೈಲ್ ಎಂಬತ್ ಸಾವಿರ ರೂಪಾಯಿ, ಚೈನಾ ಮೊಬೈಲ್ ಬರೀ ಇಪ್ಪತ್ ಸಾವಿರ ರೂಪಾಯಿ.
ಎಷ್ಟು ಕೇಳಿಲಿ ಹುಡುಗರ ಬುದ್ಧಿ ಹೆಂಗತ್ ಕೇಳ. ನೀನೇ ರನ್ನ, ನೀನೇ ಬಾಳ ಚಿನ್ನ, ನೀನೇ ಬಂಗಾರ ಅಂತಿರಲ್ಲಿ ನೀವು.
ಮುಟ್ಟಿ ಮುಟ್ಟಿ ಮಾತಾಡ್ಸಬೇಡ, ಮೊದಲ ಮಳಿ ಈಗ ನಿಂತೈತಿ.
ಯಾಕ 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 ಹಾ ಹೇಳ.
ಏಯ್ ಮೊದಲ ಕುದುರೆ ಜಡ್ಡ ಅದಾವ, ಎತ್ತಗರ ವಾದಿಗಿದ್ದೇನ ಆತ ನಿಂದ್ರ.
ಹೌದನ? ಇಲ್ಲಿ ಕೇಳ, ನಾ ಏನ್ ಹೇಳಾತಿ ಹುಡುಗರ ಬುದ್ಧಿ.
ಹಾ ಅವನ ಅವನ
ನೀನ ನರ್ನ, ನೀನೇ ಬಂಗಾರ, ನೀನೇ ಚಿನ್ನ, ನೀನೇ ನಮ್ ಜೀವ ಅಂತೀರಿ. ಒಳ ಒಳಗ್ ಏನ್ ಮಾಡ್ತೀರಿ ಗೊತ್ತೈತೇನ?
ಹ್ಮ್ ಬಾಯ್ಲೆ ಓಯ್ ಬಾಯ್ಲೆ.
ಸೈಡಿಗೆ ನಾಕ್ ನಾಲ್ಕು ಹತ್ತತ್ ಮೇಂಟೈನ್ ಮಾಡ್ತೀರಿ ನೀವು. ಹಾ
ಈಗ ನಮ್ಮ ಮಾಮ ಲಪಂಗ್ ರಾಜು ಅವರು ಕಾರ್ ತಂದ್ರಲ್ಲ ಕಾರ್, ಅದಕ್ಕೆ ಗಾಲಿ ಎಸದ
ಯಾರು? ಹಾ ಹೌದು. ಹಾ ಕಾರ ನಾಲ್ಕು
ಎಕ್ಸ್ಟ್ರಾ ಏನಿರುತ್ತ ಅಣ್ಣ? ಏ ಎದಕ್ ಎದಕ್ಕಿರುತ್ತದ?
ಅಂದ್ರ ಪಂಚರ್ ಆದ್ರ ಇನ್ನೊಂದ್ ಹಾಕ್ಲಕ್ಕ.
ಹಂಗ ನೀವು ಮೋಸ ಮಾಡಿದ್ರೆ ಮತ್ತೊಂದಿರ್ಲಿ ಅಂತ ಇಟ್ಕೊಂಡಿರ್ತೀವಿ ನಾವು.
ಹಾ ಏ ಏನಿಲ್ಲ, ಮೋಸ ಮಾಡುದು ಹುಡುಗರ ಜಾಸ್ತಿ, ಹುಡುಗಿಯರ್ ಮಾಡಂಗಿಲ್ಲ.
ಅಪ್ಪಿ ಬಾಯ್ಲೆ, ಈ ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಗುದು ಎಷ್ಟು ಸತ್ಯ ಐತಿ, ಈ ಭೂಮಿ ಮ್ಯಾಗ ಪ್ರತಿನಿತ್ಯ ಸೂರ್ಯಚಂದ್ರರು ಬೆಳಗುವುದು ಎಷ್ಟು ಸತ್ಯ ಐತಿ, ಹುಡುಗರು ಜೀವನದಾಗ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ಹಾ ಹೌದು. ನೀವು ಮಾತ್ ಕೇಳ್ತೀರಿ,
ಯಾರದ ನಿಮ್ಮವ್ರ ಹಡದ ತಂದೆ ತಾಯಿ ಮಾತು ಕೇಳಿದ್ರೆ ನಮ್ಮ ಜೀವನ ಉದ್ಧಾರ ಆಕಿದ್ವು. ನಿಮ್ಮ ಮಾತು ಕೇಳಿ ನಮ್ಮ ಜೀವನ ಹಾಳಾಗಿ ಹೊಂಟವು.
ನಾವು ತಾಯಿ ತಂದಿಗೆ ಬೆಲೆ ಕೊಡ್ತೀವಿ, ನೀವು ಕೊಡಂಗಿಲ್ಲ.
ಯಾವಾಗ ಒಂದು ಜೀವನ ಹಾಳಾದ ಮ್ಯಾಗ ತಂದೆ ತಾಯಿ ಮಾತಿಗೆ ಬೆಲೆ ಕೊಡ್ತಾರೆ ಇವರು. ಪ್ರೀತಿ ಮಾಡೋಕಿನ ಮೊದಲ ಮೊದಲ ಹೇಳ್ಬೇಕ್ರಿ ನಮಗದನ್ನ, ಹೌದಿಲ್ಲಣ್ಣ?
ಕೇಳಬೇಕು, ತಂದೆ ತಾಯಿ ಮಾತು ಕೇಳಬೇಕು.
ಸುಳ್ಳು ಹೇಳ್ತಾಳಿಕೆ
ಏನ ಏನ ಈಗ ಕೇಳಿಲ್ಲ, ಇನ್ನೊಂದ್ಸಲ ಹೇಳಂತ. ಏನ
ನಿಮ್ಮ ಮಾವ, ಸುಳ್ಳು ಹೇಳ್ತಾಳಿಕೆ ಅಂತನ
ಸುಳ್ಳು ಹೇಳ್ತೀನಿ, ನೀವು ಸುಳ್ಳು ಹೇಳ್ತೀರಿ. ತಾಯಿ ತಾಯಿ ತಂದೆ ಕಣ್ಣಾಗ ನೀರ್ ಹಾಕೊಳ್ತಾರ ಸರ್.
ನೋಡ. ಅವಿ ಅವಿ ಒಟ್ಟು ನಮ್ಮ ಬಳಗ ಐತಿ ಇವತ್ತ.
ನಮ್ ಬಳಗು ಐತಿ, ಹೌದಿಲ್ಲ? ಅದಿರಿಲ್ಲ ಎಲ್ರು ಬರ್ಲಿ ಚಪ್ಪಾಳೆ ಒಂದ್ಸಲ ನನ್ ಬಡವ್ರ ಎಲ್ರು ನೋಡಲ್ಲಿ. ನಾ ಯಾಕ ಅಂಜಲಿ? ಹಾ ಅಷ್ಟಾಗ ನಮ್ಮ ಅಕ್ಕಂಗೆ ಕುಂತಾರಲ್ಲಿ, ಅಲ್ಲಿ ಕುಂತಾರ ನೋಡಲ್ಲಿ ಎಲ್ರು.
ಎಲ್ಲೆ
ಅದ್ರಿಲ್ಲ ನಮ್ ಪರವಾಗಿ ಬರ್ಲಿ ಚಪ್ಪಾಳೆ ಎಲ್ರು.
ಆಯ್ತವ ನಾ ಎಲ್ಲಿ ಎಲ್ಲಿ ತನ ಬರ್ತಾರ ಅವ್ರು ನಾಳೆ ಕೂಡ?
ಹೌದ ಯಾಕ ನಾ ಇಲ್ಲಿ ಮಟ್ಟ ಇರುತ್ತನ ಇರ್ತಾರ ನಮ್ ಜೊತೆಯವ್ರು.
ನಾ ಮನಸ್ಸು ಮಾಡಿದ್ರೆ ನಮ್ಮ ದೋಸ್ತಿ ನಾಳೆ ನಾ ಎಲ್ಲಿ ತನ ಅಂತೆ ಅಲ್ಲಿ ತನ ಬರಕ್ ರೆಡಿ ಆಗತ್ತ.
ನಿಮ್ಮ ಅವನ ಅಣ್ಣ ತಮ್ಮ ಬಂಧು ಬಳಗ ಹಡದವ್ರು ಲವ್ ಮಾಡಿದಕ್ಕೆ ಎಲ್ಲರನ್ನ ಬಿಟ್ಟು ಹಿಂದೆ ಬರೋದು ಒಂದೊಂದ ಏಕೈಕ ಆಸ್ತಿ ಅಂದ್ರ ಅದ ದೋಸ್ತಿ.
ಏನಿಲ್ಲ, ಒಂದ್ ಹುಡುಗಿ ಬಂದ್ರ ಸಾಕು.
ನಮ್ಮ ಹುಡುಗರ ದೋಸ್ತಿನ ಹಂಗ ಮೆಕ್ಕಿ ಬಂದ್ರ ಪ್ರಿ ಯಾವದಕ್ಕ ಎದಕ್ಕ ಈ ನಿಮ್ ಮನ್ಯಾಗಿದ್ದ ಒಬ್ಬಾಕೆ ಬಂದೇನ?
ದೋಸ್ತಿಯ ಹುಡುಗಿ ಹುಡುಗಿ ಬರ್ತಾಳ, ಹುಡುಗಿ ಹುಡುಗಿ ಬರ್ತಾಳ ಹೆಲ್ಪ್ ಮಾಡಕ್ ಯಾವ್ದಕ್ಕೆ?
ಏ ಅಣ್ಣ ತಡ್ರಿ, ನಿಮ್ ಮನ್ಯಾಗಿದ್ದ ಒಬ್ಬಾಕೆ ಬಂದಿ?
ಯಾಕ ಇಲ್ಲ.
ಸೇಫ್ಟಿಗೆ ಅಣ್ಣನ್ ಕರ್ಕೊಂಡ್ ಬಂದಿಲ್ಲ ಹಂಗ ನಾವು.
ಹೌದು.
Thank you. ಅಲ್ಲಿ ಮೈಕ್ ಕೊಡೋ ಮುತ್ತಾನ ಏನೋ ಹೇಳ್ತಾನ, ಅವಂಗೂ ಈಗ ಎದ್ದೈತಿ, ಅವಂಗೂ ಹಳೆ ನೆನಪಾಗೈತೇನ್ ಯಾವ್ದಾರ. ಬಾ ಮುಂದೆ ಬಾ ಮಮ್ಮ.
ಏ ನಾ ಏನು ಹೇಳತ್ತಿಲ್ಲ
ಏ ಮುಂದೆ ಬಾ ಇಲ್ಲಿ.
ಹಂಗಲ್ಲ, ನಾವ್ ಒಟ್ಟ ಮನಿಗೆ ನೀಡ್ತೀವಿ ಇಬ್ರು ಮುಗಿಸ್ಕೊಂಡೇರಿ ಕಾರ್ಯಕ್ರಮ.
ಏ ಮಮ್ಮ, ಇವತ್ತು ಬೆಳಗ್ ಹರಿಸಿ ಹೋಗೋಣ ನಾವು ನೀವು.
ಯಾಕೆ ನಿಗ್ರ ಲಕ್ಷ್ಮಕ್ಕ ಹಿಂಗ್ಯಾಕೆ ಮಾಡತ್ತೀನಿ?
ಅಕ್ಕ
ನಾ ಮೊದ್ಲಿಂದ್ರ ಅಕ್ಕನ ಅಂತ. ನೀ ಏನ್ಕೇನಾರ ಜೋಡಿಸಿ ಹೆಸರು ಕೆಡಿಸಿ ಬಾವಾ.
ಇನ್ನೂ ಕೆಡಿಸಿಲ್ಲ
ಹಾ ನಮ್ಮ ಲಕ್ಷ್ಮಿ ಅಕ್ಕ ಆಟ ಶನಿವಾರ ಬೂಟ್ ಹಾಕೊಂಡು ಹೆಂಗೆ ಬಂದಾಳ ನೋಡ್ಲ. ಹ್ಞೂ ಆ ನೀ ಬರಿಗೆಟ್ಟಿ ಹನುಮಂತಣ್ಣ ಇವ್ರ ಇಬ್ಬರ ಬುಕ್ ಮಾಡ್ಬೇಕಿಲ್ಲ ನೀ. ಆ ಸೋಮ್ ತಂಡ್ಯಾಗ ಮಕ್ಕೋತಿದ್ದು ಮನ್ಯಾಗ ಬಿಟ್ರೆ ಬೆಳತನಕ ಬಿಡು ಮಗ ಅಲ್ಲ ಅವ.
ಮಮ್ಮ. ಆಕ್ಚುಲಿ ಇಲ್ಲಿ ಕೇಳಿಲ್ಲ.
ಏನ ಅವಂದು ಎನರ್ಜಿ ಲೆವೆಲ್ ನಮಗೆ ಗೊತ್ತೈತಿ. ಏನ ಆ ಸುಮ್ ತಮಾಷೆಗೆ ಮಮ್ಮ ಅವ್ರ ಹಿಂಗೆಲ್ಲ ಇರ್ತಾವ ನಮ್ಮ ಸಮ.
Thank you. ನಿಜವಾಗಿ ರೀ ಬಹಳ ಖುಷಿ ಆಯ್ತು. ಆ, ಯಾಕಂದ್ರ ನಮ್ಮ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಫ್ರೆಂಡ್ಸ್ ಗ್ರೂಪ್ನವರು ಬಹಳ ದಿನದಿಂದ ಫೋನ್ ಮಾಡಿದ್ರೆ ನಂಗೆ ಹಣ ಬರಬೇಕು ಅಂತ. ಆದ್ರೆ ಒಂದ ಮಾತು ಹೇಳದೆ, ಹಣ ಬಹಳ ದೂರ ನಿಮ್ಮೂರು, ನನಗ ಇಲ್ಲಿಗೆ ಅಂದ್ರೆ ಸುಮಾರು ಒಂದು ಮುನ್ನೂರು ಕಿಲೋಮೀಟರ್ ಮ್ಯಾಲೆ ಆಗತ್ರಿ ಅಣ್ಣ. ನಾವ್ ಅಲ್ರಿ ಅಂದೆ, ಬಟ್ ಅದು ಇಪ್ಪತ್ತೆರಡನೇ ತಾರೀಕಿಗೆ ಬ ಕುತ್ತಿಗೆ ಬಂದಿತ್ರಿ. ಆದ್ರೆ ನಾವು ಓಪನ್ ಆಗಿರೋದಿಲ್ಲ ಸರ್, ನಾನು ನಮ್ಮ ಗುರುಗಳು ಹೇಳ್ಯಾರ. ಯಾಕಂದ್ರೆ ಸರ ಒಂದವರಿಗೆ ಟೂ ಟೈಮ್ಸ್ ಬರಕ್ ಬಹಳ ತ್ರಾಸ ರೀ ನಮಗ. ಯಾಕಂದ್ರೆ ಮತ್ತೆ ಆರ್ನೂರು ಕಿಲೋಮೀಟರ್ ಮತ್ತೆ ಆರ್ನೂರು ಕಿಲೋಮೀಟರ್ ಬರೋ ತ್ರಾಸ. ಹಿಂಗಾಗಿ ಕ್ಷಮೆ ಇಲ್ರಿ ಅಣ್ಣ, ಒಂದು ಡೇಟಿಗೆ ನಾ ಬರ್ತೀನಂತ ಈ ಡೇಟಿಗೆ ಒಪ್ಕೊಂಡು ಬಂದಿನಿ. ಆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾ ಸದಾ ಚಿರೋರಣಿ ಆಗಿರ್ತೀವಣ್ಣ. ಅಲ್ಲಿಂದ ಇಲ್ಲಿ ತನ ಒಂದು ಅಭಿಮಾನ ಪ್ರೀತಿ ಇಟ್ಕೊಂಡ್ ಕರ್ಸಿರಿ. ನಮ್ಮ ಮಾಮ ಆ ಲಪಂಗರಾಜ ಅವ್ರ ಟೀಮ್ ಅವರು ಬಹಳ ದೂರದಿಂದ ಬಂದಾರ, ಆ, ನಾನು ಬಹಳ ದೂರದಿಂದ ಬಂದಿನಿ. ನಿಜವಾಗಿ ಇಟ್ಟು ಜನ ತಾಯಂದ್ರಿ ಯಾವ ನೀವು ಸೀರಿಯಲ್ ಬಿಟ್ಟು ಬಂದು ಬಂದು ಕೂತಿರಲ್ಲ, ಅದ ದೊಡ್ಡ ಖುಷಿ. ಅದ್ರಾಗ ವಿಶೇಷ ಇವತ್ತು ಶನಿವಾರ ಅಂತ ಬಂದಿರ ಏನೋ ಗೊತ್ತಿಲ್ಲ ನನಗ. ಹಾ ಉಳಿದಿಂದ ಬರ್ತಿದ್ರಿಲ್ಲ ಗೊತ್ತಿಲ್ಲ. ಇವತ್ತು ಶನಿವಾರ ಪಿಕ್ಚರ್ ಇರ್ಬೇಕು, ಹಿಂಗಾಗಿ ಯಾವ್ದೋ ಜೊತೆ ಜೊತೆಯಲ್ಲಿ ಲಕ್ಷ್ಮೀ ಬಾರವ್ವ ಆಕಿ ಇವಾಗ ಯಾರೋ ಇಲ್ಲಿ ಈಗ. Thank you, thank you so much. ಕ್ಷಮೆ ಇರ್ಲಿ ಅಂತ ಹೇಳ್ತಾ ಈಗ ಮತ್ತೊಂದು ಗೀತೆ ನಮ್ಮ ಹನುಮಂತ್ ಸರ್ ಅವರಿಂದ ನಾ ಕೊಟ್ಟ ಮಗು ಬಟ್ಟ ತೆಗದೇನ ಎಂಬ ಒಂದು ಗೀತೆನ ದಯವಿಟ್ಟು ಹಾಡ್ಬೇಕು.
ಓಕೆ, ನಮ್ಮ ರಾಜವನ್ನ ಹೇಳ್ದಂಗೆ ದೌಡ್ ಮೈಕ್ ಕೊಟ್ಟಕ್ಕೆ ಧನ್ಯವಾದಗಳು. ಇರ್ಲಿ, ನಾನು ಸುಮ್ಮ ಯಾಕಡ್ರಿ ಹೆಂಗ್ರಿ ಒಂದು ಹಾಡ ಹಾಡ್ತನು, ಅದಾಗ ನಮ್ಮ ಮತ್ತೆ ನಮ್ಮ ರಾಜವನ್ನ ಅವ್ರು ಬರ್ತಾರ. ಓಕೆ, ಭಾಳ ನಮ್ಮ ಹುಡುಗರು ಹೊಡೆದ ಹೊಡೆ ಆಯ್ತಾರ, ಮೂಗ್ಬಟ್ ಮೂಗ್ಬಟ್ ಅಂತೇಳಿ ತಮ್ಮೆಲ್ಲರ.